ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮತರನ್ನು ಕಾರುಣಿಕ ಯುಗ ಪುರುಷ ಶಿವಯೋಗ ಮಂದಿರ ಸಂಸ್ಥಾಪಕ ಮಹಾಗುರುಗಳವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಹಾಲ್ಕೆರೆಯ ಅನ್ನದಾನೇಶ್ವರ ಸಂಸ್ಥಾನ ಮಠದ, ಹಂಪಿ ಹೊಸಪೇಟೆಯ ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠದ ನಿರಂಜನ ಗುರು ಪರಂಪರೆಗೆ ಹಣೆಮಣೆದು ಪೂಜ್ಯ ಗುರುವರ್ಯರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಅನ್ನದಾನ ವಿಜಯ ವಿದ್ಯಾ ಪ್ರಸಾರಕ ಸಮಿತಿಯ ನೂತನ ಅಂಗಸಂಸ್ಥೆಯಾದ ಶ್ರೀ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ಆನಂದಾಶ್ರಮ ಗದಗ್ ಈ ಎರಡು ಸಂಸ್ಥೆಯ ನೂತನ ಕಟ್ಟಡಗಳ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಿರ್ತಕ್ಕಂತಹ ಕನ್ನಡ ನಾಡಿನ ಅತ್ಯಂತ ಶ್ರೇಷ್ಠ ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿ ಇವತ್ತು ತಾವೆಲ್ಲ ಬಹಳಷ್ಟು ವಿದ್ಯಾರ್ಥಿಗಳಿದ್ದೀರಿ. ಸುತ್ತೂರು ಜಗದ್ಗುರುಗಳು ಯಾರು ಅಂತಂದು ನೀವೆಲ್ಲ ವಿಚಾರ ಮಾಡ್ತಿರ್ಬೋದು. ಈಗೇನು ನೀವು ಒಂದು ಕಟ್ಟಡ ಓಪನಿಂಗ್ ಮಾಡಿದ್ರಲ್ಲ, ಇಂಥವು ಅವರು ಸಾವಿರದವು. ಅಷ್ಟು ದೊಡ್ಡ ಪ್ರಮಾಣದೊಳಗೆ ನಾಡಿನಾದ್ಯಂತ ಜಗತ್ತಿನಾದ್ಯಂತ ಶಿಕ್ಷಣವನ್ನು ನೀಡ್ತಾ ಇರತಕ್ಕಂತಹ ಪೀಠದ ಜಗದ್ಗುರು ಮಹಾಸನ್ನಿಧಿಯವರು ಇವತ್ತು ನಮ್ಮ ಅನ್ನದಾನ ವಿಜಯ ವಿದ್ಯಾ ಪ್ರಸಾರಕ ಸಮಿತಿಯ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ನೂತನ ಮಹಾವಿದ್ಯಾಲಯವನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಆ ಪರಮಪೂಜ್ಯರ ಅಡಿದಾವರೆಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ನಮ್ಮ ಆನಂದಾಶ್ರಮದ ನೂತನ ಕಟ್ಟಡವನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂತಹ ನಮ್ಮ ಗುರುಗಳಾಗಿರ್ತಕ್ಕಂತಹ ಒಳಬಳ್ಳಾರಿಯ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಪೂಜ್ಯರಾದ ನಂದವಾಡಿಗೆಯ ಪರಮ ಪೂಜ್ಯರಲ್ಲಿ, ನಮ್ಮ ಮಣಕ್ವಾಡದ ಪರಮ ಪೂಜ್ಯರಲ್ಲಿ, ಕಲ್ಲಯ್ಯಜ್ಜನವರಲ್ಲಿ, AP Patil ಗುರೂಜಿಯವರಲ್ಲಿ ಪ್ರಣಾಮಗಳು. ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಪರಮ ಪೂಜ್ಯರಲ್ಲಿ ಪ್ರಣಾಮಗಳು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಕರ್ನಾಟಕ ಘನ ಸರ್ಕಾರದ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಇಲಾಖೆಯ ಸಚಿವರು, ಅತ್ಯಂತ ಶಿಕ್ಷಣದ ಬಗ್ಗೆ ಅಪಾರವಾದಂತಹ ಕಾಳಜಿ ಉಳ್ಳಂತಹ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ಸರ್ ಅವರೇ, ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ GS Patil sir ಅವರೇ, ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಚಿತ್ರದುರ್ಗದ ಸಂಸದರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಗೋವಿಂದ್ ಕಾರಜೋಳ್ ಸರ್ ಅವರೇ, ಅಮರೇಗೌಡ ಬಯ್ಯಾಪುರ್ ಸರ್ ಅವರೇ, ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದಯರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ಶ್ರೀಮಠದ ಅಭಿಮಾನಿ ಸದ್ಭಕ್ತರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾಧ್ಯಮದವರೇ, ತಮ್ಮೆಲ್ಲರಿಗೂ ನಮ್ಮ ಶರಣು ಶರಣಾರ್ಥಿಗಳು.
ಇವತ್ತು ಅನ್ನದಾನ ವಿಜಯ ವಿದ್ಯಾಪ್ರಸಾರಕ ಸಮಿತಿಯ ಇನ್ನೊಂದು ಸಂಸ್ಥೆಯನ್ನು ನಾವಿಲ್ಲಿ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಬಹಳ ಜನ ಅಂದ್ಕೊಂಡಿರ್ಬೋದು ಇನ್ನೊಂದು ಸಂಸ್ಥೆ ನಮ್ಮ ಸಮಿತಿಯೊಳಗೆ ಯಾಡಾಯಿತು ಅಂತ ನೀವು ತಿಳ್ಕೊಳ್ಬಹುದು. ಆದರೆ ನಿಜವಾಗಲೂ ನಮಗೆ ಅದ್ರ ಉದ್ದೇಶ ಇಲ್ಲ. ಒಂದು ಶಾಲೆ ನಮ್ಮ ಪರಿಕಲ್ಪನೆ ಏನಿದೆ ಅಂತಂದ್ರೆ ಮನೆಯ ಮುಂದುವರಿದ ಭಾಗವಾಗಬೇಕು ಅಂತಕ್ಕಂತಹದ್ದು ನಮ್ಮ ಪರಿಕಲ್ಪನೆ. ಮನೆಯಿಂದ ಹೊರಗಾಗಿರಬಾರ್ದು ಶಾಲೆ. ನೀವು ನಿಮ್ಮ ಜೀವನದ ಎಲ್ಲ ಸಂದರ್ಭಗಳೊಳಗೂ ನಿಮ್ಮ ಸಂತೋಷ ಆಗಲಿ, ನಿಮ್ಮ ದುಃಖ ಆಗಲಿ, ಪ್ರತಿಯೊಂದು ಹಂತದೊಳಗೂ ಸಹ ನಮ್ಮ ಶಾಲೆ, ನಮ್ಮ ಕಾಲೇಜು ನಿಮಗೆ ನೆನಪಿರಬೇಕು. ಅಂತಹ ಶಿಕ್ಷಣವನ್ನು ನಮ್ಮ ಸಂಸ್ಥೆ ಕೊಡಬೇಕು ಅಂತಕ್ಕಂತಹದ್ದು ನಮ್ಮ ಅಪೇಕ್ಷೆ. ಯಾಕೆ ಅಂತಂದ್ರೆ ಇದನ್ನು ನಾವು ಪ್ರಯೋಗ ಮಾಡ್ತಾ ಇಲ್ಲ, ಇದಕ್ಕೆ ಆಲ್ರೆಡಿ ನಮ್ಮ ಹತ್ರ ಒಂದು ಸಿದ್ಧ ಸೂತ್ರ ಇದೆ. ಅದನ್ನು ಇಟ್ಕೊಂಡು ನಾವು ಮಕ್ಕಳಿಗೆ ಪರಿಣಾಮಾತ್ಮಕವಾಗಿರ್ತಕ್ಕಂತಹ ಜೊತೆಗೆ ಸುಸಂಸ್ಕೃತವಾಗಿರ್ತಕ್ಕಂತಹ ಶಿಕ್ಷಣ ಕೊಡುವುದು ಒಂದೇ ಉದ್ದೇಶವನ್ನು ಇಟ್ಕೊಂಡು ಈ ಶಾಲೆಯನ್ನು ನಾವು ನಡೆಸ್ತಾ ಇದ್ದೀವಿ. ನಮ್ಮ ಶಾಲೆಯೊಳಗೆ ಮೊನ್ನೆ ನಾವಿಲ್ಲಿ ಬಂದಾಗ ಒಬ್ಬರು ಭಕ್ತರು ಬಂದಿದ್ರು. ನಿಮ್ಮ ಶಾಲೆಯೊಳಗೆಲ್ಲ ಚಲೋ ಚಲೋ ಶಿಕ್ಷಕರದಾರ್ರಿ, ಚಲೋ ಲೆಕ್ಚರ್ಗಳದಾರ, ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಪಗಾರ ಕೊಡ್ತೀರಿ, ಒಳ್ಳೆ ಶಿಕ್ಷಕರು ನಿಮಗೆ ಸಿಕ್ಕಿದ್ದಾರೆ ಅಂತ ಹೇಳಿದರು. ನಾವು ಅವ್ರ ಮಾತನ್ನು ಒಪ್ಪಲಿಲ್ಲ. ನಾವು ದುಡ್ಡು ಕೊಟ್ಟ ತಕ್ಷಣ ಚಲೋ ಶಿಕ್ಷಕರು ಬರಲಿಕ್ಕಿಲ್ಲ. ಈಗ ನನಗೇನಾದರೂ ನೀವು 1-2 ಲಕ್ಷ ರೂಪಾಯಿ ಕೊಡ್ತೀರಿ ಅಂದ್ರೆ ನಾನು ಒಬ್ಬ ಒಳ್ಳೆ ಲೆಕ್ಚರ್ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಶಿಕ್ಷಕ ವೃತ್ತಿ ಅಂತಕ್ಕಂತಹದ್ದು ಸಹ ಒಬ್ಬ ಸನ್ಯಾಸಿ ಹಂಗನ ಅವ್ರು ಬದುಕಬೇಕಾಗತ್ತೆ. ಒಂದು ಉದಾಹರಣೆ, ಇಲ್ಲೇ ನಮ್ಮ YC ಪಾಟೀಲ್ರದಾರ ಪ್ರಾಂಶುಪಾಲರು. ಅವರಿಗೆ ನಾವು ಈ ಕಾಲೇಜು ಕಟ್ಟಡದ್ದು ಅವರಿಗೆ ನಮ್ಮ ಆಡಳಿತಾಧಿಕಾರಿಗಳಾದ NR ಗೌಡ್ರಿಗೆ ಕೆಲಸ ಹೇಳಿದ್ವಿ. ನಮ್ಮ ಮಠಗಳ ಬೇರೆ ಬೇರೆ ಕಾರ್ಯಗಳಿರೋದ್ರಿಂದ ನನಗೆ ನಿರ್ದಿಷ್ಟವಾಗಿ ಒಂದ್ರ ಮೇಲೆನ ಮನಸ್ಸನ್ನು ಇಟ್ಕೊಂಡು ಕೇಂದ್ರೀಕರಿಸ್ಕೊಂಡು ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಅವ್ರಿಗೆ ಹೇಳಿದಾಗ ನಾವು ವರದಿ ತಗೊಳ್ತಿದ್ದೆ ಅವಾಗವಾಗ. ಮೊನ್ನೆ ನಾವು ಈ ಕಾಲೇಜಿಂದೆಲ್ಲ ಉದ್ಘಾಟನೆ ಮಾಡಬೇಕಾದಂತಹ ಸಂದರ್ಭದ ಕೆಲವು ವಿಚಾರಗಳನ್ನು ತಿಳಿಸ್ಬೇಕಾದಾಗ ಬಹುಶಃ 10:30 11 ಗಂಟೆ ಆಗಿರ್ಬೋದು, ಕಾಲ್ ಮಾಡಿದೆ. ಎಲ್ಲಿದ್ದೀರಿ, ಏನು ಕೆಲಸ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ವಿ. ಇಲ್ರಿ ಬುದ್ಧಿ, ನನ್ನ ಮಗಳಿಗೆ ಪುಸ್ತಕ ತೊಗೊಂಡು ಕೊಡ್ಬೇಕು, ಪುಸ್ತಕ ಕೇಳ್ತಾ ಇದ್ದಾಳ, 2 ತಿಂಗಳಾಯಿತು. ಈ ಕಾಲೇಜಿಂದು ಇದ್ರದ್ದೆಲ್ಲ ಅಡ್ಮಿಷನಿಂದೆಲ್ಲ ವ್ಯವಸ್ಥೆ ನೋಡ್ಕೊಡ್ದನ ನನ್ನ ಮಗಳಿಗೆ 2 ತಿಂಗಳದಿಂದ ನಾ ಪುಸ್ತಕ ಕೊಡ್ಸೋದನ ಆಗಿಲ್ಲ, ಈಗ ಗದಗ ಬಂದು ತೊಗೊಂಡು ಹೊಂಟೇವ್ರಿ ಅಂತ ಹೇಳಿದರು. ಹಿಂಗೆ ಪ್ರಾಮಾಣಿಕರಾಗಿ ಕೆಲಸ ಮಾಡೋರಿದ್ದಾಗ ಯಾಕೆ ಇದನ್ನು ಹೇಳ್ತೇವೆ ಅಂದ್ರೆ, ಒಬ್ಬ ಸನ್ಯಾಸಿ ಎಲ್ಲವನ್ನ ಬಿಟ್ಟು ಒಂದು ಮಠದೊಳಗೆ ಇದ್ದು ಹೆಂಗೆ ಕೆಲಸ ಮಾಡಬೇಕಾಗತ್ತೆ, ಹಂಗೆ ಅವರು ಶಿಕ್ಷಕರಾಗಿ ಪ್ರಾಮಾಣಿಕರಾಗಿ ಸೇವೆ ಸಲ್ಲಿಸ್ತಕ್ಕಂಥವ್ರು ತಮ್ಮ ಮಕ್ಕಳನ್ನು ತಮ್ಮ ಪತ್ನಿ ಕೈಯೊಳಗೋ ತಮ್ಮ ತಾಯಿ ಕೈಯೊಳಗೂ ಅವ್ರ ಕೈಯೊಳಗೆ ಕೊಟ್ಟು ಇಲ್ಲಿ ಸಂಸ್ಥೆಯೊಳಗೆ ಇರ್ತಕ್ಕಂಥ ಮಕ್ಕಳು ನನ್ನ ಮಕ್ಕಳು ಅಂತ ಕೆಲಸ ಮಾಡೋರು ಬಂದಾಗ ಮಾತ್ರ ಒಂದು ಸಂಸ್ಥೆ ಅತ್ಯುತ್ತಮವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗತ್ತೆ.
ಅಷ್ಟು ಪ್ರಾಮಾಣಿಕರಾಗಿ ಕೆಲಸ ಮಾಡ್ತಕ್ಕಂಥವ್ರು ಒಂದು 7-8 ಜನ ನಮ್ಮ ಸಂಸ್ಥೆಯೊಳಗೆ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆ ನಿರಂತರ ಪ್ರಯತ್ನದಿಂದ ಒಂದೊಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ನಿಜವಾಗಲೂ ನಮ್ಮ ಅನ್ನದಾನ ವಿಜಯ ವಿದ್ಯಾಪ್ರಸಾರಕ ಸಮಿತಿಯ ಬಗ್ಗೆ JS Patil ಸಾಹೇಬ್ರ ಆದಿಯಾಗಿ ಎಲ್ಲರೂ ಹೇಳಿದರು. ಈ ಸಂಸ್ಥೆ ಈ ಜಾಗದ ಬಗ್ಗೆ ಸ್ವಲ್ಪ ಹೇಳಬೇಕು ಅಂತಂದ್ರೆ, ಇದನ್ನು ಅಜ್ಜನವರು ತಗೊಂಡ ಮೇಲೆ ಮೊದಲಿಲ್ಲಿ ಶಿವಾನುಭವ ಪರೀಕ್ಷೆಗಳು ಈ ಜಾಗದೊಳಗೆ ನಡೀತವೆ. ಶಿವಾನುಭವ ಪರೀಕ್ಷೆಗಳನ್ನು ನಾಗಭೂಷಣ್ ಶಾಸ್ತ್ರಿಗಳು ಈ ಜಾಗದೊಳಗೆ ನಡೆಸ್ತಾರೆ. ಮುಂದೆ 1947ರೊಳಗೆ ಇಲ್ಲೊಂದು ಜ್ಞಾನದಾಸೋಹ ಅಂತಂದು ದೊಡ್ಡ ಕಾರ್ಯಕ್ರಮ ಆಗುತ್ತೆ. ಅದರೊಳಗೆ ಧಾರವಾಡ ಮೃತ್ಯುಂಜಯಪ್ಪಗಳು, ಶಿಶಿ ಬಸವನಾಳರು, ಎಲ್ಲ ದೊಡ್ಡ ದೊಡ್ಡ ಗೌರಿಶಂಕರ ಸ್ವಾಮಿಗಳವರು, ದೊಡ್ಡ ದೊಡ್ಡ ಶ್ರೀಗಳವರು ಎಲ್ಲರೂ ಈ ಕಾರ್ಯಕ್ರಮದೊಳಗೆ 21 ದಿನಗಳ ಪರ್ಯಂತರ ಭಾಗವಹಿಸ್ತಾರೆ. ನಾಗಭೂಷಣ ಶಾಸ್ತ್ರಿಗಳವರ ಪಾಂಡಿತ್ಯವನ್ನು ನೋಡಿ ಇವರು ಇಲ್ಲಿರೋದು ಬೇಡ್ರಿ ಬುದ್ಧಿ, ನಮಗಲ್ಲಿ ಯೂನಿವರ್ಸಿಟಿಗೂ ಬೇಕು, ಜೊತೆಗೆ ನಮ್ಮ ಮಠಕ್ಕೂ ಬೇಕು, ಇವರನ್ನು ನಮ್ಮಲ್ಲಿ ಕಳಿಸ್ಕೊಡ್ರಿ ಅಂತಂದು ಇಲ್ಲಿಂದ ಕರೆಸ್ಕೊಂಡ ಮೇಲೆ ಇಲ್ಲಿ ನಡೀತಕ್ಕಂತಹ ಶಿವಾನುಭವ ಪರೀಕ್ಷೆಗಳೆಲ್ಲವೂ ಮೊಟಕುಗೊಳ್ತವು. ತದನಂತರ ಇಲ್ಲಿ BPEd, CPEd ಕಾಲೇಜುಗಳು, ಒಂದು ಪ್ರಾಥಮಿಕ ಶಾಲೆಗಳು ಕೆಲವಾರು ವರ್ಷಗಳು ನಡೆದು ಅವು ಮತ್ತೆ ಪುನಃ ಅವು ಯಾವುದೋ ಕಾರಣಾಂತರಗಳಿಂದ ಅವು ಮತ್ತೆ ಇಲ್ಲಿ ಪ್ರಾರಂಭಗೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ಈಗ ನಾವು 2 ವರ್ಷಗಳ ಹಿಂದೆ ಇಲ್ಲಿ ಬಸವ ಪುರಾಣ ಮಾಡಿದ ಮೇಲೆ ಏನಾದರೂ ಮಾಡಬೇಕು ಈ ಜಾಗದೊಳಗೆ ಅಂತಂದು ಇಲ್ಲೊಂದು ವಿಚಾರ ಮಾಡಿ ನಮ್ಮ ನರೇಗಲ್ನೊಳಗೆ ಒಂದು ಗುಣಮಟ್ಟದ ಪದವಿ ಪೂರ್ವ ಮಹಾವಿದ್ಯಾಲಯ ಇದೆ. ಅದೇ ತೆರನಾಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ನಾವು ಗದಗ ನಗರದೊಳಗೆ ಪ್ರಾರಂಭ ಮಾಡೋಣ ಅಂತಂದು ಇಲ್ಲಿ ನಾವು ಪ್ರಾರಂಭ ಮಾಡಲಿಕ್ಕೆ ಹಲವಾರು ಇಲ್ಲಿ ತೊಂದರೆಗಳಿದ್ವು. ಅದಕ್ಕೆ ನಮ್ಮ ಮುದುಕಪ್ಪ ಪ್ರಭಣ್ಣವರು, ಅವರು ಒಬ್ಬ ಒಳ್ಳೆಯ ಇಂಜಿನಿಯರ್, ಇಲ್ಲಿ ಟೌನ್ ಪ್ಲ್ಯಾನಿಂಗಿನೊಳಗೆ ಇರ್ತಕ್ಕಂಥವ್ರು, ಅವರು ನಮ್ಮ YC ಪಾಟೀಲರು, ನಮ್ಮ ಸಂಸ್ಥೆಯೊಳಗಿರ್ತಕ್ಕಂತಹ JS Patil ಸಾಹೇಬರು, ಇನ್ನುಳಿದ ಎಲ್ಲ ಸದಸ್ಯರುಗಳು ಇದನ್ನು ಅತ್ಯಂತ ಕಾಳಜಿ ವಹಿಸಿ ಈ ಸಂಸ್ಥೆ ಪ್ರಾರಂಭಗೊಳ್ಳಲಿಕ್ಕೆ ಅವ್ರದ್ದೇ ಆಗಿರ್ತಕ್ಕಂಥ ವಿಶೇಷ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯಾಕೆ ಇದನ್ನು ಹೇಳ್ತೇವೆ ಅಂದ್ರೆ, ಹಾಲಕೆರೆ ಮಠ ಸ್ವಾಮಿಗಳು ಅಂದ್ರೆ ಬರೀ ಹುಗ್ಗಿ ಊಟ ಮಾಡಿಸೋ ಸ್ವಾಮಿಗಳು ಆದಂಗೆ ಆಗ್ಬಿಟ್ಟೆವು. ನಮ್ಮ 12 ತಿಂಗಳೂ ಜಾತ್ರೆ ನಡೀತವು, 12 ತಿಂಗಳು ನಮ್ಮ ಮಠದೊಳಗೆ ಪುರಾಣ ನಡೀತಾವೆ. ನಾವು ಈಗ ಸದ್ಯ ಮುಗು ಕೂಡಲೇನ ಬಳ್ಳಾರಿಗೆ ಹೋಗ್ಬೇಕು. ಈಗ ಸಾಯಂಕಾಲ ಎಷ್ಟೊತ್ತಿದ್ರು ಈಗ 6 ಗಂಟೆಗೆ ನಾವು ಬರ್ತೇವೆ, ಆಶೀರ್ವಚನ ನೀಡ್ತೇವೆ ಅಂತ ಹೇಳಿದ್ದೇವೆ. ಅಲ್ಲಿ ನಮ್ಮ ಮಠದೊಳಗೆ ಪ್ರವಚನ ನಡೆದದ. ಹಿಂಗೆ ನಮ್ಮ 12 ತಿಂಗಳುಗಳು ನಮ್ಮ ಮಠಗಳ ಪುರಾಣ ಪ್ರವಚನ ಭಕ್ತರ ಸಾಮೀಪ್ಯವೇ ಅತಿ ಹೆಚ್ಚಿರೋದ್ರಿಂದ ನಮಗೆ ಬಹಳಷ್ಟು ಬಾರಿ ನಾವು ವೇಳೆಯನ್ನು ಕೊಡಲಿಕ್ಕಾಗೋದಿಲ್ಲ. ಈ ಸಂಸ್ಥೆ ಇಷ್ಟೊಂದು ಸುಂದರವಾಗಿ ಬೆಳೀಲಿಕ್ಕೆ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಇಲ್ಲಿರ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರೆಲ್ಲ ಅತ್ಯಂತ ಪ್ರಾಮಾಣಿಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರೆಲ್ಲರ ಮೇಲೆ ಪೂಜ್ಯ ಗುರುವರ್ಯರ ಆಶೀರ್ವಾದ ಸದಾವಕಾಲ ಇರಲಿ ಅಂತಂದು ಹಾರೈಸಿ ಈ ಸಂಸ್ಥೆ ಪ್ರಾರಂಭ ಮಾಡಬೇಕಾದ್ರೆ ನಮ್ಮ ಪಟ್ಟಾಧಿಕಾರಕ್ಕೆ ಇಲ್ಲಿರ್ತಕ್ಕಂತಹ ಎಲ್ಲ ನಮ್ಮ ಶಾಖಾ ಮಠಗಳ ಎಲ್ಲ ಸದ್ಭಕ್ತರು ಸುಮಾರು ಒಂದು 2.5 ಕೋಟಿ ರೂಪಾಯಿ ಕಾಣಿಕೆಯನ್ನು ಸಂಗ್ರಹ ಮಾಡಿ ಪಟ್ಟಾಧಿಕಾರಕ್ಕೆ ಕೊಟ್ಟಿದ್ದರು. ಅದು ಪಟ್ಟಾಧಿಕಾರದ ಉಳಿದಿರ್ತಕ್ಕಂಥ ಹಣವನ್ನು ಹಾಲಕೆರೆ ಮಠದ ಎಲ್ಲ ಭಕ್ತರು ನಮ್ಮ ಹೆಸರಲ್ಲೇ ಡಿಪಾಸಿಟ್ ಮಾಡಿ ಬ್ಯಾಂಕ್ನೊಳಗಿಟ್ರು. ಅದು ನಿಮಗೇ ಇರಲ್ರಿ ಅಂತಂದು, ನನಗೆ ಎದಕ್ಕೆ ಬೇಕಾಗಿದೆ ಅಂತಂದು ಆ ಎಲ್ಲ ದುಡ್ಡನ್ನು ತಗೊಂಡು ಮತ್ತು ನಾವಿಲ್ಲಿ ಕಾಲೇಜು ಕಟ್ತಕ್ಕಂತಹ ಕೆಲಸವನ್ನು ಮಾಡಿದ್ದೇವೆ ಅಂತಕ್ಕಂತಹದ್ದನ್ನು ಇದೇ ಸಂದರ್ಭದೊಳಗೆ ತಮ್ಮೆಲ್ಲರಿಗೂ ತಿಳಿಸ್ತಾ, ನಿಜವಾಗಲೂ ನಾವು ಇನ್ನೂ ಈಗ ವೇಳೆ ಬಹಳ ಆಗಿರೋದ್ರಿಂದ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಅವರು ಮೈಸೂರಿಗೆ ದಯಮಾಡಿಸ್ಬೇಕು, ತೊಂದರೆ ಆಗಬಾರದು ಅಂತಂದು. ನಿಜವಾಗ್ಲೂ ನಮ್ಮ ಹಾಲಕೆರೆ ಮಠದ ಭಕ್ತರು ಏನದಾರ, ಹಾಲ್ಕೆರೆಯವರಾಗಲಿ ಹಾಲಕೆರೆ ಶಾಖಾ ಮಠದ ಭಕ್ತರಾಗಲಿ, ಅವರು ನಮ್ಗೆ ಅತ್ಯಂತ ಕಾಳಜಿಯಿಂದ ನಮ್ಮ ಗುರುಗಳು ಅಂತಕ್ಕಂಥ ಅಭಿಮಾನ ತೋರಿಸಿ ನಮ್ಮ ಜೊತೆಗೆ ಏನು ಸಹಕಾರ ನೀಡ್ತಾ ಇದ್ದಾರೆ, ಆ ಸಹಕಾರದಿಂದ ಇಷ್ಟೆಲ್ಲ ಕಾರ್ಯಗಳಾಗಲಿಕ್ಕೆ ಸಾಧ್ಯವಾಗಿದೆ. ಎಲ್ಲ ಸದ್ಭಕ್ತರ ಮೇಲೆ ಪೂಜ್ಯ ಗುರುವರ್ಯರ ಆಶೀರ್ವಾದ ಸದಾವಕಾಲ ಇರಲಿ ಅಂತಂದು ಈ ಸಂದರ್ಭದೊಳಗೆ ಹಾರೈಸ್ತಾ, ನಿಜವಾಗ್ಲೂ ನಮ್ಮ ಸಂಸ್ಥೆ ನಮ್ಮ ಅಪೇಕ್ಷೆ ಏನು ಅಂತಂದ್ರೆ ಶಾಲೆ ಮನೆಯಿಂದ ಹೊರಗಾಗಿರಬಾರ್ದು. ಇಲ್ಲಿರ್ತಕ್ಕಂಥ ಶಿಕ್ಷಕರೆಲ್ಲ ಅವರ ತಂದೆ ತಾಯಿಯಾಗಿ ತಮ್ಮ ವರ್ತನೆಗಳನ್ನು ಇಟ್ಟುಕೊಂಡು ಗುಣಮಟ್ಟದ ಶಿಕ್ಷಣದ ಜೊತೆಗೆ ಅದು ಲೈಫ್ ಲಾಂಗ್ ನೆನಪಿರಬೇಕು. ಶಾಲೆ ನೀವು ಕೊಡ್ತಕ್ಕಂತಹ ಶಾಲಾ ಕಾಲೇಜಿನೊಳಗೆ ಕೊಡ್ತಕ್ಕಂತಹ ಪಠ್ಯೇತರ ಶಿಕ್ಷಣ ಏನಿರ್ತೈತಲ್ಲ, ಇಡೀ ಜೀವನ ಪರ್ಯಂತರ ಸಿಗತಕ್ಕಂತಹ ಮೌಲ್ಯಗಳನ್ನು, ಬೇಕಾಗಿರ್ತಕ್ಕಂತಹ ಮೌಲ್ಯಗಳನ್ನೆಲ್ಲ ನೀವು ತಿಳಿಸುವಂಥವ್ರಾಗಬೇಕು. ಅಂದಾಗ ಮಾತ್ರ ಈಗ 10ರೊಳಗೆ 11ನೇ ಶಾಲೆ ನಮ್ದಾಗಬಾರ್ದು. ನಮ್ಗೆ ಅದರ ಅಪೇಕ್ಷೆನೂ ಇಲ್ಲ. ಶಾಲೆ ನಾವು ಹಂಗೆ ಮಾಡ್ತಕ್ಕಂತಹ ಯಾವುದೇ ಉದ್ದೇಶಗಳು ನಮಗಿಲ್ಲ. ನಮ್ಮ ಶಾಲೆಗಳು ಸುಸಂಸ್ಕೃತವಾಗಿರ್ತಕ್ಕಂತಹ ಸಂಸ್ಕಾರ ಮತ್ತು ಜೊತೆಗೆ ಜೀವನದ ಮೌಲ್ಯಗಳನ್ನು ಕಲಿಸಿಕೊಡ್ತಕ್ಕಂತಹ ಶಾಲಾ ಕಾಲೇಜುಗಳಾಗಬೇಕು ಅಂತಕ್ಕಂತಹ ಅಪೇಕ್ಷೆ ಇದೆ. ಆ ಅಪೇಕ್ಷೆಗೆ ತಕ್ಕಂತೆ ತಾವೆಲ್ಲರೂ ವರ್ತಿಸ್ತೀರಿ, ವರ್ತಿಸ್ತಾ ಇದ್ದೀರಿ ಅಂತಕ್ಕಂತಹ ಒಂದು ಮಾತನ್ನು ಈ ಸಂದರ್ಭದೊಳಗೆ ತಿಳಿಸಿ, ಇನ್ನೊಂದು ನಮ್ಮ ಮಧು ಬಂಗಾರಪ್ಪ ಸರ್ ಒಂದು ಮಾತನ್ನು ಹೇಳಿದರು, ನಕಲು ಬಹಳಷ್ಟು ನಡೀತಿದ್ವು ಅಂತಂದು. ತಮಗೆ ಗೊತ್ತಿರಲಿಲ್ಲ ನಮ್ಮ ನರೇಗಲ್ ಅಂತ ನಮ್ಮೆಲ್ಲ ಶಿಕ್ಷಣ ಸಂಸ್ಥೆಗಳಲ್ಲೇ ಅದವು. ನಕಲು ಮಾಡೋಕೆ ಒಂದೇ ನಂಬರ್ ಅಂತ್ರಿ ನಮ್ಮ ಸಂಸ್ಥೆ. ಅವಾಗೆಲ್ಲ ನಿಮ್ಮ ವಿಧಾನಸೌಧದೊಳಗೆ ಹೇಳ್ತಿದ್ರಂತೆ, ಯಾರಾದರೂ ಪಾಸ್ ಆಗಲಿಲ್ಲ ಅಂದ್ರೆ ನರೇಗಲ್ ಬೋರ್ಡಿಗೆ ಹೋರಿ ಪಾಸ್ ಆಕಾರ ಅಂತಿದ್ರಂತೆ. ಹಂಗೆ ನಕಲು ನಡೀತಕ್ಕಂಥ ಅಂದ್ರೆ SSLC ಪರೀಕ್ಷೆ ನಡೀತಂದ್ರೆ ಒಳಗೆ 1000 ಹುಡುಗರು ಪರೀಕ್ಷೆ ಬರೋದ್ರು ಹೊರಗೆ 10,000 ಜನ ಕಾಪಿ ಚೀಟಿ ಕೊಡಕ್ಕೆ ನಿಲ್ತಿದ್ರಂತೆ. ಅದನ್ನು ನಮ್ಮ ಗುರುಗಳು ಇದೇ ಬೆತ್ತ ಹಿಡ್ಕೊಂಡು ಆ ಕಂಪೌಂಡಿನ ಎದುರುಗಡೆ ಕುಳಿತುಕೊಂಡು ನಕಲು ರಹಿತ ಪರೀಕ್ಷೆಯನ್ನು ನಡೆಸಿರ್ತಕ್ಕಂತಹ ಶ್ರೇಯಸ್ಸು ನಮ್ಮ ಗುರುಗಳಿಗೆ ಸಲ್ಲತ್ತ. ಬಹಳಷ್ಟು ಗಟ್ಟಿಗರಿದ್ರು ನಮ್ಮ ಅಜ್ಜವರು. ಎಲ್ಲ ಜನ ಎಲ್ಲ ಬೈದ್ರಂತ ಅಜ್ಜವ್ರಿಗೆ, ಏ ಹಿಂದ್ಲ ಅಜ್ಜೆಲ್ಲ ಶಾಲಿ ತೆಗೆದ, ಹೊಸಪೇಟೆ ಸ್ವಾಮಿ ಬಂದು ಎಲ್ಲ ಶಾಲಿ ಮುಚ್ಚಾಕುಂತ ನಮ್ಮ ಅಜ್ಜ ತೆಗೆದಿದ್ವು ಅಂತಂದು. ನಮ್ಮ ಗುರುಗಳು ಯಾರ ಮಾತಿಗೂ ಕಿವಿ ಕೊಡದೇನೆ ಈ ಸಂಸ್ಥೆ ಇವತ್ತು CC camera ಹಾಕಿ ನಕಲು ರಹಿತ ಪರೀಕ್ಷೆ ನಡೆಸ್ತಕ್ಕಂತಹ ಮೊದಲನೇ ಸಂಸ್ಥೆ ನಮ್ಮದೇ. ಈಗ ನಮ್ಮ ಈ ಭಾಗದೊಳಗೆ ಸುಮಾರು 10 ವರ್ಷಗಳ ಹಿಂದನ ಪ್ರಾರಂಭ ಮಾಡಿದ್ದಾರೆ. ಈ ತೆರನಾಗಿರ್ತಕ್ಕಂತಹ ಕೆಲಸವನ್ನು ಪೂಜ್ಯ ನಮ್ಮ ಗುರುವರ್ಯರು ಇಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಅದನ್ನೇ ಹೇಳಾರ, ನಮಗೂ ಅದನ್ನೇ ಹೇಳ್ತಿದ್ದಾರೆ. ನಾವು ಸಂಸ್ಕೃತ ಪರೀಕ್ಷೆ ಬರಿಬೇಕಾದಾಗ ಅಪ್ಪುಗಳ ಒಟ್ಟ ನೋಡ್ಕೊಂಡು ಬರಿಬಾರ್ದ್ರಿ, ನಾಳೆ ನೀವೆಲ್ಲ ಮಕ್ಕಳಿಗೆ ನಕಲು ರಹಿತ ಪರೀಕ್ಷೆ ಬರೀರಿ ಅಂತ ಹೇಳ್ತೀರಿ, ನೀವೇನಾರು ನೋಡ್ಕೊಂಡು ಬರೋದ್ರಿ ಅಂತಂದ್ರೆ ಯಾವ ನೈತಿಕತೆ ಇಟ್ಕೊಂಡು ಮಕ್ಕಳಿಗೆ ಬೋಧನೆ ಮಾಡ್ತೀರಿ ಅಂತ ಹೇಳ್ತಿದ್ರು. ಹಿಂಗೆ ನಮಗೂ ಸಹ ನಮ್ಮ ಗುರುಗಳು ನೀವು ನಕಲು ರಹಿತ ಜೀವನ ನಡೆಸ್ರಿ, ಮಕ್ಕಳಿಗೆ ಅದನ್ನು ಗಟ್ಟಿಯಾಗಿ ನೀವು ಬೋಧನೆ ಮಾಡಬೇಕು ಅಂತಕ್ಕಂತಹದ್ದನ್ನು ನಮ್ಮ ಗುರುವರ್ಯರು ನಮಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅವರ ಆಶೀರ್ವಾದದಿಂದ ಇಷ್ಟೆಲ್ಲ ಕಾರ್ಯಗಳು ಜರುಗಿವೆ. ನಿಜವಾಗಲೂ ಈ ಕಾರ್ಯಕ್ರಮಕ್ಕೆ ಇದೇ ನಮ್ಮದೊಂದು ಸಣ್ಣ ಕಟ್ಟಡ ಇದೆ, ಇದೇನು ದೊಡ್ಡ ಕಟ್ಟಡ ಅಲ್ಲ. ತಾವೆಲ್ಲ ಅತ್ಯಂತ ಪ್ರೇಮದಿಂದ ಸನ್ಮಾನ್ಯ ಮಧು ಬಂಗಾರಪ್ಪ ಸರ್ ಅವರು, ಕಾರಜೋಳ ಸಾಹೇಬರು ಮತ್ತು GS Patil ಸರು, ನಮ್ಮ ಅಮರೇಗೌಡ ಬಯ್ಯಾಪುರ್ ಸರು ಎಲ್ಲರೂ ಅತ್ಯಂತ ಪ್ರೇಮದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರೆಲ್ಲರ ಮೇಲೆ ಪೂಜ್ಯ ಗುರುವರ್ಯರ ಆಶೀರ್ವಾದ ಸದಾವಕಾಲ ಇರಲಿ. ಅವರಿಂದ ಇನ್ನೂ ಗುಣಮಟ್ಟದ ಶಿಕ್ಷಣ ನಮ್ಮ ನಾಡಿಗೆ, ನಮ್ಮ ಬಡ ಪ್ರತಿಭಾ ಸಂಪನ್ನ ಮಕ್ಕಳಿಗೆಲ್ಲ ಅತ್ಯಂತ ಅನುಕೂಲಕರವಾಗಿರ್ತಕ್ಕಂಥ ವ್ಯವಸ್ಥೆ ಇನ್ನೂ ಹೆಚ್ಚು ಹೆಚ್ಚು ದೊರಕುವಂತಾಗಲಿ ಅಂತಂದು ಈ ಸಂದರ್ಭದೊಳಗೆ ಹಾರೈಸ್ತಾ, ಜೊತೆಗೆ ಪೂಜ್ಯರಾಗಿರ್ತಕ್ಕಂತಹ ಸುತ್ತೂರು ಜಗದ್ಗುರು ಮಹಾಸನ್ನಿಧಿಯವರು ಅವರನ್ನು ನಾವು ಇಲ್ಲಿ ನಡೆದಿರ್ತಕ್ಕಂಥ ಬಸವ ಪುರಾಣಕ್ಕೂ ಅವ್ರಿಗೆ ಆಮಂತ್ರಣ ನೀಡಿದ್ವಿ. ಅವಾಗಲೂ ಅವ್ರ ಮಠದ ಜಾತ್ರೆ ನಡೆದಿತ್ತು. ಜೊತೆಗೆ ಹೋದ ವರ್ಷ ನಾವು ಗಜೇಂದ್ರಗಢ ನಗರದೊಳಗೆ ಬಸವ ಪುರಾಣ ಮಾಡಿದಾಗ ಅಲ್ಲಿ ಆಮಂತ್ರಣ ನೀಡಲಿದ್ವಿ, ಅವಾಗಲೂ ಅವ್ರ ಜಾತ್ರೆ ಇತ್ತು. ಕೊನೆಗೆ ತಾವು ಇಲ್ಲಿ ದಯಮಾಡಿಸ್ಬೇಕು ಅಂತಂದು ಅವರ ತಮ್ಮ ಮಠದ ಜಾತ್ರೆಗೆ ನಮ್ಮನ್ನು ಕರೆಸಿದ್ರು. ಅವಾಗ ನಾವು ಅವ್ರಿಗೊಂದು ಭಿನ್ನಹ ಇಟ್ಟಿದ್ವಿ, ನಮ್ಮ ಕಾಲೇಜನ್ನು ತಾವೇ ಲೋಕಾರ್ಪಣೆ ಮಾಡ್ಬೇಕ್ರಿ ಬುದ್ಧಿ ಅಂತಂದು. ಅವ್ರು ನಾವು ಬರ್ತೇವೆ ಅಂತಂದು ಅವ್ರಿಗೆ ಬಹಳಷ್ಟು ನಿನ್ನೆ ಡೆಲ್ಲಿಯಿಂದ ಬಂದಾರ ಅವರು. ನಿನ್ನೆ ಡೆಲ್ಲಿಯಿಂದ ಸೀದಾ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಮತ್ತೀಗ ಮೈಸೂರು ದಯಮಾಡಿಸ್ಬೇಕು. ಬಹಳಷ್ಟು ಒಂದು ಅಂತಃಕರಣದಿಂದ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮಗೆಲ್ಲರಿಗೂ ಶುಭ ಹಾರೈಕೆಗಳನ್ನು ಹಾರೈಸಿದ್ದಾರೆ. ಆ ಪೂಜ್ಯ ಗುರುಗಳ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತಂದು ಈ ಸಂದರ್ಭದೊಳಗೆ ಹಾರೈಸ್ತಾ, ಪೂಜ್ಯರಾಗಿರ್ತಕ್ಕಂಥ ಒಳಬಳ್ಳಾರ ತಾತನವರು ನಮ್ಮ ಗುರುವರ್ಯರು, ಎಲ್ಲ ಕಾರ್ಯಗಳಿಗೆ ನಮ್ಗೆ ಆಶೀರ್ವಾದ ಮಾಡ್ತಕ್ಕಂತಹ ಗುರುಗಳು. ಅವರು ಬಂದು ನಮ್ಮ ಆನಂದಾಶ್ರಮ ನೂತನ ಕಟ್ಟಡವನ್ನು ಲೋಕಾರ್ಪಣೆ ಮಾಡಿದ್ದಾರೆ. ನಂದವಾಡಿಗೆಯ ಪರಮ ಪೂಜ್ಯರು ಇದೇ ವೇದಿಕೆ ಮೇಲೆ ಒಂದು ತಿಂಗಳುಗಳ ಪರ್ಯಂತರ ಮಣಕ್ವಾಡದ ಪರಮ ಪೂಜ್ಯರು ಬಸವ ಪುರಾಣವನ್ನು ನಡೆಸಿಕೊಟ್ಟಿದ್ರು. ಅವರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಜೊತೆಗೆ ಕಲ್ಲಯ್ಯಜ್ಜನವರು ಮತ್ತು ನಮ್ಮ AP Patil ಗುರೂಜಿಯವರು ಬಹಳಷ್ಟು ಕಾಳಜಿ ವಹಿಸಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ತಮ್ಮೆಲ್ಲರ ಮೇಲೆ ಗುರುವರ್ಯರ ಆಶೀರ್ವಾದ ಇರಲಿ ಅಂತಂದು ಹಾರೈಸಿ, ಈ ಕಾಲೇಜನ್ನು ಕಟ್ಟಿ ನಾವು ನಮ್ಮ ಶ್ರೀಮಠದ ಸದ್ಭಕ್ತರಾಗಿರ್ತಕ್ಕಂಥ RB Patil sir, BN ಪಾಟೀಲ್ರು, GN ಪಾಟೀಲ್ರು, ಗಿರೀಶ್ ಗೌಡ ಮುಲ್ಕಿ ಪಾಟೀಲ್ರು, ವೀರಂಗೌಡ ಪಾಟೀಲ್ರು, YC ಪಾಟೀಲ್ರು, ವಿದ್ಯಾಸಾಗರ್ ಸರು, ಇವ್ರಿಗೊಂದು 5-6 ಜನರಿಗೆ ಇದ್ರ ಜವಾಬ್ದಾರಿ ಕೊಟ್ಟಿದ್ದೇವೆ. ಅವರೆಲ್ಲರೂ ಈ ಕಾಲೇಜನ್ನು ಅತ್ಯುತ್ತಮವಾಗಿ ಬೆಳೆಸಲಿ. ಅವ್ರ ಜೊತೆಗೆ ನಾವು ಸದಾವಕಾಲ ಇರ್ತೇವೆ. ಗುಣಮಟ್ಟದ ಶಿಕ್ಷಣ ನಾವು ಹಾಲಕೆರೆ ಮಠ ಸ್ವಾಮಿಗಳು ಅಂದ್ರೆ ಪುರಾಣ ಪ್ರವಚನ ನಾಡಿನಾದ್ಯಂತ ಮಾಡ್ಕೊಂಡು ಹೋಗ್ತಕ್ಕಂಥ ಶ್ರೀಗಳವರು. ಈ ಶಾಲೆ ಕಟ್ತಕ್ಕಂಥ ಕೆಲಸವನ್ನು ಅವ್ರು ನಿರಂತರವಾಗಿ ಮಾಡಲಿ, ಅವ್ರ ಜೊತೆಗೆ ಸದಾಕಾಲ ನಾವಿರ್ತೇವಿ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದೊಳಗೆ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ತಮ್ಮೆಲ್ಲರ ಮೇಲೆ ನಮ್ಮೆಲ್ಲ ಶಾಖಾ ಮಠದ ಭಕ್ತರು ಹಾಲ್ಕೆರೆಯಿಂದ ನಿನ್ನೆನ ನೂರಾರು ಜನ ಇಲ್ಲಿ ಬಂದು ಪ್ರಸಾದದ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜೊತೆಗೆ ಇವತ್ತು ಸಾವಿರಾರು ಜನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಸಂಸ್ಥೆಯಿಂದ ಆಗಮಿಸಿದ್ದಾರೆ. ಎಲ್ಲರ ಮೇಲೆ ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ, ತಮ್ಮೆಲ್ಲರಿಗೂ ಶುಭವಾಗಲಿ ಅಂತಂದು ಹಾರೈಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮ.